ಕೊಗು ಕೊಡಗು ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ ಇಲ್ಲೂ ಕೂಡ ಇವತ್ತು ಮೊದಲೇ ಬಾರಿಗೆ ಬಂದಿರೋದು ಅಭ್ಯರ್ಥಿ ಆಗಿದ ನಂತರ ಕೂರ್ಗೆ ಪದೇ ಪದೇ ಬರ್ತಾ ಇರ್ತೀನಿ ಆದರೆ ಇದು ಮೊದಲನೇ ಆಫ್ಕೋರ್ಸ್ ಅಧಿಕೃತವಾಗಿ ಇಲ್ಲಿ ಅಭ್ಯರ್ಥಿ ಆಗಿದ ನಂತರ ಇಲ್ಲಿ ಬರ್ತಾ ಇರೋದು ಅತ್ಯಂತ ಸಂತೋಷದ ವಿಷಯ ಆಗಲೇ ಹೇಳಿದ್ದೀನಿ ಆ ಒಂದು ಕೂರ್ಗೆಗೆ ನಾನು ಬಾಲ್ಯದಿಂದನೂ ಭಾಳ ಒಂದು ಭಾವನಾತ್ಮಕ ಸಂಬಂಧ ಇದೆ ಇಲ್ಲಿ ಈ ಜಿಲ್ಲೆಗೆ ಒಂದು ಸೇವೆ ನೀಡುವಂಥದ್ದು ನಿಜವಾಗ್ಲೂ ನನ್ನ ಸೌಭಾಗ್ಯ ಒಂದು ಅವಕಾಶ ಇದ್ದರೆ ನಿಜವಾಗ್ಲೂ ನನಗೆ ಒಂದು ಸೌಭಾಗ್ಯ ಆಗುತ್ತೆ ನಿನ್ನೆಯಿಂದ ಆರಂಭ ಆಗಿದೆ ಮೈಸೂರಿನಲ್ಲೂ ಬಟ್ ಕೂರ್ಗಿನಲ್ಲಿ ಇವತ್ತಿಂದ ಪ್ರಾರಂಭ ಅಂತ ಹೇಳ್ಬೋದು ಸಾರ್ವಜನಿಕ ಸಾರ್ವಜನಿಕ ಜೀವನಕ್ಕೆ ಬಂದಿದ ನಂತರ ಸಿಕ್ಕೇ ಸಿಕ್ಕಬೇಕು ಅದರಲ್ಲಿ ಎರಡು ಮಾತಿಲ್ಲ ಬಂದೇ ಬರ್ತದೆ ಇಲ್ಲ ರಾಜಕೀಯದ ಪ್ರವೇಶದಲ್ಲಿ ಆಫ್ಕೋರ್ಸ್ ಈ ಒಂಬತ್ತು ವರ್ಷದಲ್ಲೂ ಎಷ್ಟೋ ಸತಿ ಬರಬೇಕು ಅಂತ ಇತ್ತು ಆದರೆ ನನ್ನ ಮನಸ್ಸಿಗೆ ನನಗೆ ಈ ಕಡೆ ಬ ಈ ಕಡೆಗೆ ಒಂದು ರೀತಿಯ ಲೀನಿಂಗ್ ಬಂದಿದ್ದು ಈ ಒಂದು ವರ್ಷದಿಂದ ಯಾಕಂದರೆ ನಿಜವಾಗ ಅದು ದೊಡ್ಡ ಬದಲಾವಣೆ ತರಬೇಕಂದ್ರೆ ಅದು ಬರೀ ನೀತಿ ನಿಯಮ ಮೂಲಕ ತರ್ಬೋದು ಸೊ ಅದೆಲ್ಲನೂ ಜಾರಿ ಮಾಡಬೇಕಂದ್ರೆ ಇದು ನಿಜವಾದ ಅಧಿಕಾರ ಇರೋದು ರಾಜಕೀಯದಲ್ಲಿ ರಾಜಕೀಯದ ಮೂಲಕ ಒಬ್ಬ ಪ್ರತಿನಿಧಿಯಾಗಿ ಇಂಥ ಒಂದು ಬದಲಾವಣೆ ತರಲಿಕ್ಕೆ ಇದು ಒಂದು ಒಳ್ಳೆಯ ವ್ಯವಸ್ಥೆ ಅದರಲ್ಲಿ ಜನರ ಜೊತೆ ಆ ವ್ಯವಸ್ಥೆ ಎಲ್ಲ ನಿಂತಿರೋ ಅದಕ್ಕೆ ನಮ್ಮ ಮೈಸೂರನ್ನು ಭಾರತಕ್ಕೆ ಒದಗಿಸಿದ ನಂತರನೇ ಇದಕ್ಕೆ ಕಾರಣ ಅಂದರೆ ನಮ್ಮೆಲ್ಲರಿಗೂ ನಮ್ಮ ವೃತ್ತ ಜೀವನ ಸೃಷ್ಟಿಸಲು ಎಲ್ಲರಿಗೂ ಒಂದು ಸ್ವಾತಂತ್ರ್ಯ ಇದೆ ಅಂತ ಸೊ ಅದರಲ್ಲಿ ನಂದ ವಿಳಿತ ಜೀವನವನ್ನು ಸೃಷ್ಟಿಸಲು ನನಗೆ ಒಂದು ದೊಡ್ಡ ಅವಕಾಶ ಅದ್ರ ಜೊತೆಗೆ ನನ್ನ ಸಮಾಜದ ಸೇವೆಗಾಗಿ ಸಮಾಜದ ಪರಿಸ್ಥಿತಿ ಉತ್ತಮಗೊಳಿಸುವುದಕ್ಕಾಗಿ ಒಂದು ದೊಡ್ಡ ಅವಕಾಶ ಎಲ್ಲ ಸಿದ್ಧತೆಗೂ ನಾನು ಆಗಲೇ ಮಾಡಿದ್ದೀನಿ ನಾನು ಸಂಪೂರ್ಣವಾಗಿ ಸಿದ್ಧರಾಗಿದ್ದೀನಿ ನೀವು ಹೇಳುವ ಹಾಗೆ ಸೂಚನೆ ಬಂದಿದ್ದ ತಕ್ಷಣವೇ ಅವರು ಕರೆ ಮಾಡಿದ್ರು ಎಲ್ಲ ರೀತಿಯ ಸಹಕಾರ ಕೊಟ್ಟರು ಕೊಡ್ತಾರೆ ಅಂತ ಹೇಳಿದಾರೆ ಸೊ ಅವರು ಮನೆಗೂ ಹೋಗಬೇಕಾಗಿತ್ತು ಅವರು ಇರಲಿಲ್ಲ ತುರ್ತಾಗಿ ಅವರು ಡೆಲ್ಲಿಗೆ ಹೋಗಿದ್ರು ಆದರೆ ಅವರೇ ಮುಂಬ ನನಗೆ ವಿಶ್ವಾಸ ಇದೆ ಅವ್ರು ಬಂದು ಎಲ್ಲ ಸಹಕಾರ ನೀಡ್ತಾರೆ ನಾನು ಹೇಳಿದ್ದೀನಿ ಅವರ ಎರಡು ಟರ್ಮಲ್ಲಿ ಭಾಳಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಅದೆಲ್ಲನೂ ಮುಂದುವರಿತೀವಿ ಅವರು ನೀಡಿದಂಥ ಎಲ್ಲ ಮುಂಬರುವ ಭವಿಷ್ಯದಲ್ಲಿ ನಮಗೆ ಆಯ್ಕೆ ಮಾಡಿದ್ರೆ ಅವ್ರ ಸಹಕಾರ ಬೇಕೇ ಬೇಕಾಗಿದೆ ಅದೆಲ್ಲನೂ ಮುಂದುವರಿತೀವಿ ಅವರ ಹೊಂದಿದೆ